ಓ ಏನು ಅದೆಂತೂ ಇದ್ರಿಟ್ಕೊಂಡು ಟಿವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ನಿಂತಿರೋದ? ಒಂದು ತಿಂಗಳು ಕೋರ್ಟಲ್ಲಿ ಸ್ಟೇ ಕೊಟ್ರು ಅಂತ ಹೇಳಿ ಉಸಿರು ಬಿಟ್ಟಿದ್ರಿ. ನನ್ನ ಪತ್ರಿಕಾ ಸ್ನೇಹಿತ ಅವನು ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾನೆ, ಬ್ಲ್ಯಾಕ್ ಮೇಲ್ ಮಾಡಿ ಎಷ್ಟು ಜನದ ಹತ್ರ ವಸೂಲಿ ಮಾಡೋನೆ.
ಸರ್, ಈಗ ಈ ಸಬ್ಜೆಕ್ಟ್ ವಿಚಾರದಲ್ಲಿ ತನಿಖಾ ತನಿಖಾ ಪತ್ರಿಕೆ ಮಾಡ್ತಾರೆ.
ಆ ಹೆಣ್ಮಕ್ಳಿಗೆ ಒದಸ್ಕೊಂಡಲ್ಲ, ಬಟ್ಟೆ ಬಿಚ್ಚಿಸ್ಕೊಂಡು ರಸ್ತೆನಲ್ಲಿ. ಇವತ್ತು ನನಗೋಸ್ಕರವಾಗಿ ಸುಮ್ಮನಿದ್ದಾರೆ ಜನ. ಪ್ರತಿನಿತ್ಯ ಐದು ಕೋಟಿ ಹತ್ತು ಕೋಟಿ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೊಟ್ಟೆಪಾಡು ಮಾಡೋನು ನನ್ನ ಬಗ್ಗೆ ಮಾತಾಡ್ತಾನೆ.
ಸ್ನೇಹಿತರೆ, ಪಬ್ಲಿಕ್ ಫೋಕಸ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಹೇಳಕ್ ಹೋಗ್ತಾ ಇರುವಂಥ ವಿಷಯ ಸ್ವಲ್ಪ ಡಿಫ್ರೆಂಟ್, ಬಟ್ ನಿಜಕ್ಕೂ ಇವತ್ತು ವಾಸ್ತವ, ಇವತ್ತಿನ ಪರಿಸ್ಥಿತಿಗೆ ಇದು ಬಹಳ ಪ್ರಸ್ತುತ. ಹಾಗಾಗಿಯೇ ಪಬ್ಲಿಕ್ ಫೋಕಸ್ನಲ್ಲಿ ಈ ವಿಷಯವನ್ನು ತಗೊಂಡಿದ್ದೀವಿ. ನಿಮಗೆ ಗೊತ್ತಿದೆ, ಕಳೆದ ಕೆಲ ದಿನಗಳಿಂದ ಪಬ್ಲಿಕ್ ಫೋಕಸ್ ಎಂಬಂತಹ ಟೈಟಲ್ ಅಡಿಯಲ್ಲಿ ಒಂದಷ್ಟು ವಿಚಾರಗಳನ್ನು, ಪ್ರತಿದಿನ ಆಗುವಂತಹ ಸುದ್ದಿಯನ್ನ, ಡೆವಲಪ್ಮೆಂಟನ್ನ, ಅದರ ಆಳ ಅಗಲವನ್ನ, ಆಚೆ ಈಚೆ ಬದಿಗಳನ್ನ, ಇಕ್ಕೆಲಗಳನ್ನ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡೆದು ನಿಜವಾಗ್ಲೂ ಸತ್ಯಾಸತ್ಯತೆಯನ್ನ ನಾವು ಫಸ್ಟು ತಗೊಂಡು, ನಾವು ಫಸ್ಟು ಅರ್ತು, ತದನಂತರದಲ್ಲಿ ಆ ಬಗ್ಗೆ ನಿಮಗೆ ಅರಿವನ್ನ ಮೂಡಿಸುವ ಕೆಲಸವನ್ನ ಈಗಾಗಲೇ public impact ಚಾನಲಲ್ಲಿ ನಡೀತಾ ಇದೆ. ಇದಕ್ಕೆ ಒಂದಷ್ಟು ಮೆಚ್ಚುಗೆಗಳು ಕೂಡ ನಿಮ್ಮಿಂದ ಬರ್ತಾ ಇದೆ. ಅದಕ್ಕೆ ಇಡೀ public impact ತಂಡ ಚಿರಋಣಿ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದೆ. ಇವತ್ತು ನಾವು ಅದೇ ಪಬ್ಲಿಕ್ ಫೋಕಸ್ ಕಾನ್ಸೆಪ್ಟ್ ಅಲ್ಲಿ ಒಂದು ವಿಷಯವನ್ನ ತಗೊಂಡು ಬಂದಿದ್ದೀವಿ. ಆ ವಿಷಯದ ಬಗ್ಗೆ ಮಾತಾಡೋಕ್ ಬಂದಿದ್ದೀವಿ. hd kumaraswamy ಅವರು ಅವರ ಡೆಲ್ಲಿ ಆಫೀಸ್ನಲ್ಲಿ ಒಬ್ಬ ಪತ್ರಕರ್ತರನ್ನ ಭೇಟಿ ಮಾಡ್ತಾರೆ. ಪತ್ರಕರ್ತ ಯಾವುದೋ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಕುಮಾರಸ್ವಾಮಿ ಅವರು ಬಹಳ ಆಕ್ರೋಶಗೊಳ್ತಾರೆ. ನಿಜವಾಗ್ಲೂ ಈ ಬಗ್ಗೆ ನಿಮಗೇನಾದ್ರು ಗೊತ್ತಾ? ನಿಜವಾಗ್ಲೂ ನಿಮಗೇನು ಸತ್ಯ ಏನು ಅನ್ನೋದು ಗೊತ್ತಾ? ನಿಮಗೆ ನೀವು ಯಾವ ಸೀಮೆ ಜರ್ನಲಿಸ್ಟ್ಗಳು, ನೀವು ಯಾವ ಸೀಮೆ ಪತ್ರಿಕೋದ್ಯಮಿಗಳು ಎಂಬಂಥ ವಿಷಯಗಳನ್ನ ಅವರು ಬಹಳ ಆಕ್ರೋಶದಿಂದ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾರೆ, ಏನಾಗಿತ್ತು, ಏನು ಎಂಬಂಥ ಸಂಪೂರ್ಣ ವಿಷಯವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನ ಫಸ್ಟ್ ನೀವು ಕೇಳ್ಕೊಬನ್ನಿ. ಆ ವಿಷಯದ ಬಗ್ಗೆ ನಾನು ಸಂಪೂರ್ಣವಾಗಿ ಪಿನ್ ಟು ಪಿನ್ ಆಗಿ ಸಾಕ್ಷಿ ಸಮೇತ ಸಂದರ್ಭಕ್ಕೆ ತಕ್ಕ ಹಾಗೆ ನಾನು ಆ ವಿಷಯವನ್ನ ನಿಮಗೆ ಹೇಳ್ತಾ ಬರ್ತೀನಿ. ಫಸ್ಟ್ ಆ ವಿಡಿಯೋವನ್ನು ನೋಡ್ಕೊಬನ್ನಿ.
ಸಾಯಿ ವೆಂಕಟೇಶ್ವರನಪ್ಪ ಅದು ಹೇಳು ಏನದು?
ಮಿನರಲ್ಸ್ಗೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಎರಡ್ ಸಾವಿರದ ಆರರಲ್ಲಿ ತಾವು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಾವು ಅನುಮತಿ ಕೊಟ್ಟಿದ್ದೀರಿ ಅನ್ನುವಂಥದ್ದನ್ನ ಹೇಳಲಾಗಿದೆ.
ಹೌದು, ಹಾ, ಏನು ಅನುಮತಿ ಕೊಟ್ಟಿದ್ದೀನಿ? ಯಾರು ಹೇಳಿದರು?
ಐನೂರ ಐವತ್ತು ಎಕರೆ ತಾವು
ಯಾರು ಕೊಟ್ಟಿರೋದು? ರೆಕಮೆಂಡೇಶನ್ ಮಾಡಿದ್ದೇವೆ, ಅಧಿಕಾರಿಗಳು ಕೊಟ್ಟಿರೋದು.
ಓಕೆ
ನಾನು ಕೊಟ್ಟಿದ್ದೀನಾ?
ಅಂದ್ರೆ ಟೆಂಡರ್ ಟೆಂಡರ್ಗೆ
ಓದಕ್ಕೆ ಬರುತ್ತಾ? ಅದು ಯಾವುದು? ಓ ಏನು ಅದೆಂತೂ ಇದ್ರಿಟ್ಕೊಂಡು ಟಿವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ನಿಂತಿರೋದ? ಅನುಮತಿ ತೋರಿಸೋದು ಗೊತ್ತಿದೆ ಏನಾದರೂ? ಏನದು ಅಂತ ಹೇಳಿ ಸಬ್ಜೆಕ್ಟು ಸಬ್ಜೆಕ್ಟ್ ಗೊತ್ತಿದೆಯಾ?
ಅಂದ್ರೆ ಟೆಂಡರ್ ಖರೀದಲೇ ಆ ಕಂಪ್ನಿಗೆ ಆ ರೀತಿಯ ಆರೋಪಗಳಿರುವಂತದ್ದು, ಜೊತೆಗೆ ಆ ರೀತಿಯಾದಂತಹ ಒಂದು ವರದಿ ಕೂಡ ಸಲ್ಲಿಕೆ ಆಗಿದೆ.
ಯಾವ ಅಂದ್ರೆ ಟೆಂಡರ್ ಕರೀತಾನೆ? ಕಾನೂನು ಗೊತ್ತಿದೆಯಾ? ಕಾನೂನು ಗೊತ್ತಿಲ್ಲದೆ ಇದ್ರೆ ಕಾನೂನು ಗೊತ್ತಿದ್ರೆ ತಿಳ್ಕೊಂಡು ಮಾತಾಡ್ಬೇಕು.
ಒಂದು ತಿಂಗಳು ಕೋರ್ಟಲ್ಲಿ ಸ್ಟೇ ಕೊಟ್ಟರು ಅಂತ ಹೇಳಿ ಉಸಿರು ಬಿಟ್ಟಿದ್ರಿ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ಟರು ಅಂತೇಳಿ ಮತ್ತೆ ಶುರು ಮಾಡಿದಿರಲ್ವಾ? ಈ ಗೊಡ್ಡ ಬೆದರಿಕೆಗೆ ಎದುರ್ಕೊಳ್ಳೋಣ
ಸರ್, ಹಾಗಾದ್ರೆ ತನಿಖೆ ಮಾಡುವಂಥದ್ದು ತಪ್ಪಾ?
ಯಾವುದು ರೀ?
ತನಿಖಾ ಪತ್ರಿಕೋದ್ಯಮ ತಪ್ಪಾ?
ತನಿಖೆ ಮಾಡ್ರಿ, ಹದಿನೈದು ವರ್ಷ ಆಗೈತಲ್ಲಪ್ಪ.
ಅಲ್ಲ, ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವಂದ್ರೆ ಪತ್ರಿಕಾ ಸ್ನೇಹಿತ ಅವನು?
ನಾನು ಕೇಳ ಸರ್, ಈಗ ಈ ಸಬ್ಜೆಕ್ಟ್ ವಿಚಾರದಲ್ಲಿ ತನಿಖಾ ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಪತ್ರಿಕಾ ಸ್ನೇಹಿತ ಅವನು ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾನೆ ಬ್ಲ್ಯಾಕ್ ಮೇಲ್ ಮಾಡಿ, ಎಷ್ಟು ಜನದ ಹತ್ರ ವಸೂಲಿ ಮಾಡೋನೆ. ಆ ಹೆಣ್ಣು ಮಕ್ಕಳಿಗೆ ಒದಸ್ಕೊಂಡಲ್ಲ, ಬಟ್ಟೆ ಬಿಚ್ಚಿಸ್ಕೊಂಡು ರಸ್ತೆನಲ್ಲಿ. ಇವನು ನಮಗ್ ಬುದ್ಧಿ ಹೇಳ್ತಾನೇನಪ್ಪ ದೇವೇಗೌಡರ ಕುಟುಂಬದ ಬಗ್ಗೆ? ಆ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚಿಸ್ಕೊಂಡು ನಿಂತಿದ್ದು ಇವನು ಪ್ರಪಂಚ ಬುದ್ಧಿ ಹೇಳ್ತಾನ? ಟಿವಿ ಇಟ್ಕೊಂಡು, ಯಾವಂದು ಯಾವಂದು ಟಿವಿ ಇಟ್ಕೊಂಡು ಎದರ ಕತೆ. ಇವತ್ತು ನನಗೋಸ್ಕರವಾಗಿ ಸುಮ್ಮನಿದ್ದಾರೆ ಜನ. ಯಾವ ಏನು ಇವನೇನು ಹರಿ ಏನು ಯಾವ ರೀತಿ ಬಂದಿದ್ದಾನೆ ಬ್ಯಾಕ್ಗ್ರೌಂಡು? ಪ್ರತಿನಿತ್ಯ ಐದು ಕೋಟಿ ಹತ್ತು ಕೋಟಿ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೊಟ್ಟೆಪಾಡು ಮಾಡೋನು ನನ್ನ ಬಗ್ಗೆ ಮಾತಾಡ್ತಾನೆ. ಇದಕ್ಕೆ ಎದುರ್ಕೊಂಡ್ಬಿಡ್ತೀನಿ ನಾನು. ಸೆವೆಂಟಿ ಎಮ್ ಎಮ್ ಅಲ್ಲಿ ತೋರಿಸ್ಕೊಳಕ್ಕೆ ಹೇಳು.
ಎಸ್, ನೋಡಿದ್ರಲ್ವಾ? ನಿಮಗೆ ಗೊತ್ತಿರಲಿ ಇವ್ರು ಯಾರ ಬಗ್ಗೆ ಹೇಳ್ತಿದ್ದಾರೆ ಅಂತ. ಇವ್ರು ಫಸ್ಟು ಹೇಳ್ತಾ ಇರೋದೇ ನಮ್ಮ ನಾಡಿನ ಅಥವಾ ಈ ರಾಜ್ಯದ ಒಂದು ಮಾಧ್ಯಮ ಆದಂಥ ಪವರ್ ಟಿವಿ ಬಗ್ಗೆ. ಅದರಲ್ಲೂ ಮುಖ್ಯವಾಗಿ ಪವರ್ ಟಿವಿಯ ಎಕ್ಸ್ ವೈ ಝೆಡ್ ಅಂತ ಹೇಳ್ಕೊಳ್ಳುವಂಥ ವ್ಯಕ್ತಿ rakesh shetty ಅವರ ಬಗ್ಗೆ. ಯಾಕೆ ನಾನು ಅವರ ಹೆಸರುಗಳನ್ನು ತಗೊಳ್ತಾ ಇದ್ದೀವಿ ಅಂದರೆ ಅವರು ಕೂಡ ಸಾರ್ವಜನಿಕ ವಲಯದಲ್ಲೇ ಇರುವವರು. ಯಾಕಂದರೆ ಪತ್ರಿಕೋದ್ಯಮ ನಡೆಸ್ತಿದ್ದೀನಿ ಅಂತಂದರೆ ಪ್ರತಿದಿನ ಸಾರ್ವಜನಿಕರ ವಿಷಯವನ್ನೇ ಹೇಳುವವರು, ಸಾರ್ವಜನಿಕ ನಾಯಕರುಗಳದೇ ಬಗ್ಗೆ ಮಾತಾಡೋದು, ಭಾಳ ಮುಕ್ತವಾಗಿ ಅವರು ಕೂಡ ಸಾರ್ವಜನಿಕರಿಗೆ ಕಾಣಿಸ್ಕೊಳ್ಳೋದ್ರಿಂದ ಅವರು ಕೂಡ ಸಾರ್ವಜನಿಕರಲ್ಲಿ ಒಬ್ಬರೇ, ಬೇರೆ ಏನೂ ಅಲ್ಲ. ಅವ್ರದ್ದು ಕೂಡ ಸಾರ್ವಜನಿಕ ಜೀವನ. ಹಾಗಾಗಿಯೇ ಆ ವಿಷಯವನ್ನು ನಾವು ನಿಮಗೆ ತಲುಪಿಸೋಕೆ ಮುಂದಾಗಿದ್ವಿ. ಈ ಬಗ್ಗೆ ಯಾರೂ ಕೂಡ ಸ್ಟೋರಿ ಮಾಡಲ್ಲ. ಯಾಕಂತಂದರೆ ಯಾಕೆ ಬೇಕು ಸ್ವಾಮಿ ಒಂದು ಮಾಧ್ಯಮದ ವಿಷಯ ಮತ್ತೊಂದು ಮಾಧ್ಯಮಕ್ಕೆ ಯಾಕೆ? ಆ ಕಾರಣಕ್ಕಾಗಿಯೇ ಕುಮಾರಸ್ವಾಮಿ ಅವರಿಗೆ ಎಲ್ಲೂ ಕೂಡ ಪ್ಲಾಟ್ಫಾರ್ಮ್ ಸಿಗ್ಲಿಲ್ವೇನೋ. ಬೇರೆ ಚಾನಲಲ್ಲಿ ಹೋಗ್ಬಿಟ್ಟು ಈತನ ಬಗ್ಗೆ ಹೇಳೋಣ ಅಂತಂದ್ರೆ ಯಾರೂ ಟೆಲಿಕಾಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಬೇರೆ ಇನ್ಯಾವುದೋ ಕಾರ್ಯಕ್ರಮದಲ್ಲಿ ಮಾತಾಡೋಣ ಅಂದ್ರೆ ಅಂತ ದೊಡ್ಡ ಗನಾಂಧಾರಿ ಕೆಲಸ ಮಾಡಿರೋ ವ್ಯಕ್ತಿ ಇವರಲ್ಲ. ಅವರಲ್ಲಿ ಎಷ್ಟು ಆಕ್ರೋಶ ಇದೆ ಅಂತಂದ್ರೆ, ನೀವು ಆ ಪೂರ್ತಿ ಬೈಟ್ ಕೇಳಿದ್ದೀರ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ದೇವೇಗೌಡರು ಕುಟುಂಬದ ಬಗ್ಗೆ ನೀನು ಮಾತಾಡೋಕ್ಕೆ ಯಾವ ಸೀಮೆ ನಾಯಕ ಗುರು ನೀನು? ಧಮಕಿ ಹಾಕ್ತೀಯ ನೀನು, ದಬ್ಬಾಳಿಕೆ ಮಾಡ್ತೀಯ ನೀನು, ಹೆದರಿಸ್ತೀಯ ನೀನು? ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ಹೆದರಲ್ಲ ನಾವು. ಇದನ್ನ ಹೇಳೋಕ್ಕೂ ಮೊದಲು ಅವ್ರು ಆರಂಭದಲ್ಲಿ ಮತ್ತೊಂದು ಮಾತು ಹೇಳ್ತಾರೆ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ ಚಿಕ್ಕದಾಗಿ, ಒಂದೇ ಮೂರು ಸೆಕೆಂಡಲ್ಲಿ.
ಓ ಏನು ಅದೆಂತೂ ಇದ್ರಿಟ್ಕೊಂಡು ಟಿವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ನಿಂತಿರೋದ ಅನುಮತಿ ತೋರ್ಸೋದು ಗೊತ್ತಿದೆ ಏನಾದರೂ? ಏನದು ಅಂತ ಹೇಳಿ ಸಬ್ಜೆಕ್ಟು ಸಬ್ಜೆಕ್ಟ್ ಗೊತ್ತಿದೆಯಾ?
ಓ ಅದೆಂಥದೋ ಟಿ ವಿ ಮುಂದೆ ನಿಂತ್ಕೊಂಡು ಕಡ್ಡಿ ಅಲ್ಲಾಡ್ಸ್ಕೊಂಡು ಹೇಳೋದು ಅದ ವಿಷಯ ಅಂತ ಕೇಳ್ತಾರೆ. ಅಂದರೆ <laughs> ಅರ್ಮಂಜು ತೋರ್ಸೋದು ಗೊತ್ತಿದೆ ಏನಾದರೂ? ಅದ್ರ ಬಗ್ಗೆ ನಿಮಗೇನಾದ್ರು ಸತ್ಯ ಗೊತ್ತಾ? ನಿಜವಾಗ್ಲೂ ಆ ಕಾನೂನು ಏನಿತ್ತು, ಈ ಹದಿನೈದು ವರ್ಷದ ಹಿಂದೆ ಏನಾಗಿತ್ತು, ಅಲ್ಲಿ ಏನು ನಡೆದಿತ್ತು, ಅದ್ರ ಬಗ್ಗೆ ನಿಜವಾಗ್ಲೂ ನಿಮಗೆ ಅರಿವಿದೆಯಾ? ಪುಕ್ಷಟೆ ಬಿಲ್ಡಪ್ ಕೊಡ್ತಿದ್ರೆ ಇಲ್ಲಿ ಬಂದು ನಿಮಗೆ ಐದು ಪೈಸಾ ನಾಲೆಡ್ಜ್ ಇಲ್ಲ, ಐದು ಪೈಸಾ ಗೊತ್ತಿಲ್ಲ. ಹದಿನೈದು ವರ್ಷದ ಹಿಂದೆ ನೀವು ಏನಾಗಿದ್ರಿ, ಎಲ್ಲಿದ್ರಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ನೀವು ನನ್ನ ಹದಿನೈದು ವರ್ಷದ ಇತಿಹಾಸವನ್ನು ನೀವು ಕಡ್ಡಿಯಲ್ಲಿ ಹಿಡ್ಕೊಂಡು ಟಿ ವಿ ಮುಂದೆ ನಿಂತ್ಕೊಂಡು ಅಲ್ಲಾಡಿಸ್ತೀರಲ್ಲ, ಇದಾ ನಿಮ್ಮದು ಪತ್ರಿಕೋದ್ಯಮ ಅಂತ ಹೇಳಿ ಲಿಟ್ರಲಿ ಕ್ಯಾಕರ್ಸಿ ಎಕ್ಸ್ ವೈ ಝೆಡ್ ಅಷ್ಟೇ, ನಾನು ಮುಂದೆ ಹೇಳಲ್ಲ. ಮುಂದುವರೆದು ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ ಅನ್ನೋದನ್ನ ಮತ್ತೊಂದು ಎರಡು ಸೆಕೆಂಡಲ್ಲಿ ಕೇಳಿಸ್ಕೊಬನ್ನಿ.
ಒಂದು ತಿಂಗಳು ಕೋರ್ಟಲ್ಲಿ ಸ್ಟೇ ಕೊಟ್ಟರು ಅಂತ ಹೇಳಿ ಉಸಿರು ಬಿಟ್ಟಿದ್ರಿ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ಟರು ಅಂತೇಳಿ ಮತ್ತೆ ಶುರು ಮಾಡಿದಿರಲ್ವಾ? ಈ ಗೊಡ್ಡ ಬೆದರಿಕೆ ಎದುರುಗಳವನ
ಸರ್, ಹಾಗಾದ್ರೆ ತನಿಖೆ ಮಾಡುವಂಥದ್ದು ತಪ್ಪಾ? ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವುದು ರೀ? ತನಿಖೆ ಮಾಡ್ರಿ, ಹದಿನೈದು ವರ್ಷ ಆಗೈತಲ್ಲಪ್ಪ.
ಅಲ್ಲ, ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಯಾವಂದ್ರೆ ಪತ್ರಿಕಾ ಸ್ನೇಹಿತ ಅವನು? ತನ್ನ ಪತ್ರಿಕಾ ಸ್ನೇಹಿತ ಅವನು ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾನೆ, ಬ್ಲ್ಯಾಕ್ ಮೇಲ್ ಮಾಡಿ ಎಷ್ಟು ಜನದ ಹತ್ರ ವಸೂಲಿ ಮಾಡೋನೆ.
ನಾನು ಕೇಳ ಸರ್, ಈಗ ಈ ಸಬ್ಜೆಕ್ಟ್ ವಿಚಾರದಲ್ಲಿ ತನಿಖಾ ತನಿಖಾ ಪತ್ರಿಕೋದ್ಯಮ ತಪ್ಪಾ?
ಆ ಹೆಣ್ಣು ಮಕ್ಕಳಿಗೆ ಒದಸ್ಕೊಂಡಲ್ಲ, ಬಟ್ಟೆ ಬಿಚ್ಚಿಸ್ಕೊಂಡು ರಸ್ತೆನಲ್ಲಿ. ಇವನು ನಮಗ್ ಬುದ್ಧಿ ಹೇಳ್ತಾನೇನಪ್ಪ?
ಒಂದು ತಿಂಗಳು ನೀವು ಕಾಣೆ ಆಗಿದ್ರಿ, ನೀವು ಆನೇರಲ್ಲೇ ಇದ್ದಿಲ್ಲ, ಒಂದು ತಿಂಗಳು ಹಿಂದೆ ನೀವು ಗಂಟು ಮೂಟೆ ಕಟ್ಟಿದ್ರಿ. ಆದರೆ ಕೋರ್ಟು ಏನೋ ಒಂದು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋ ಉದ್ದೇಶದಲ್ಲಿ ನಿಮಗೆ ಮತ್ತೆ ಅವಕಾಶವನ್ನು ಕೊಟ್ಟರೆ ಮತ್ತೆ ನೀವು ಬುಸ್ಕುಟಕ್ಕೆ ಶುರು ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡಿದಾಗ ರಿಪೋರ್ಟರ್ ಹೇಳ್ತಾರೆ, ಸರ್ ನಾವು ತನಿಖಾ ಪತ್ರಿಕೋದ್ಯಮ ಮಾಡೋದೇ ತಪ್ಪಾ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಕೊಟ್ಟ ಉತ್ತರ ಇದೆಯಲ್ಲ, ನಾವು ನೀವು ಒಬ್ಬರನ್ನ ಬಹಳ ಸೂಕ್ಷ್ಮವಾಗಿ ನಂಬಬೇಕಾದ್ರೆ ಹತ್ತಾರು ಸಲ ಯೋಚನೆ ಮಾಡಬೇಕನ್ನೋದಕ್ಕೆ ಇದೇ ಉತ್ತರ ಅವ್ರು ಕೊಡ್ತಾರೆ. ಯಾರ್ರೀ ಅವನು ಪತ್ರಿಕೋದ್ಯಮಿ? ಯಾವ ರೀತಿ ಪತ್ರಿಕೋದ್ಯಮಿ ಅವನು? ಯಾವ ಚಾನಲಲ್ಲಿ ಕೆಲಸ ಮಾಡಿದ್ರು? ಯಾವ ಕಡೆ ಏನು ಏನು ಅವರ ಪತ್ರಿಕೋದ್ಯಮದ ಹಿನ್ನೆಲೆ ಏನು? ಯಾವ ಸೀಮೆ ನಾಯಕರು ಅವರು? ಯಾವ ಸೀಮೆ ಪತ್ರಿಕೋದ್ಯಮಿ ಅವರು? ಅವ್ರು ಯಾವ ಸೀಮೆ ಪತ್ರಿಕೋದ್ಯಮಿ ಅವರು? ಅವ್ರು ಯಾವ ಸೀಮೆ ಪತ್ರಿಕಾ ಸ್ನೇಹಿತರು ಅವರು? ಎಷ್ಟೆಷ್ಟು ಕೋಟಿ ವಸೂಲಿ ಮಾಡ್ತಾರೆ? ಯಾರ್ಯಾರ ಹತ್ರ ಕೋಟಿಗಟ್ಟಲೆ ವಸೂಲಿ ಮಾಡಿದ್ದಾರೆ? ಪಿನ್ ಟು ಪಿನ್ ನನ್ನ ಹತ್ರ ಮಾಹಿತಿ ಇದೆ. ಸೊ ಇಂಥ ಕೋಟಿಗಟ್ಟಲೆ ವಸೂಲಿ ಮಾಡೋ ವಸೂಲಿ ಗಿರಾಕಿ ಯಾವ ಸೀಮೆ ಪತ್ರಿಕೋದ್ಯಮಿ? ಏನಿದೆ ಆತನಲ್ಲಿ ಪತ್ರಿಕಾ ಹಿನ್ನೆಲೆ? ನಿಜವಾಗ್ಲೂ ಯಾವ್ದಾರ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ರಾ? ಪತ್ರಿಕೋದ್ಯಮದಲ್ಲಿ ಆತ ಸೇವೆ ಸಲ್ಲಿಸಿದ್ರಾ? ಯಾವ ಚಾನಲ್ ರೀ ಅವ್ರದ್ದು? ಹಾ, ಚಾನಲ್ ಕೂಡ ಅವ್ರದ್ದಲ್ಲ, ಚಾನಲ್ಲೇ ಅವ್ರದ್ದಲ್ಲ, ಅಥವಾ ಯಾವುದೋ ಚಾನಲ್ ಕೂತ್ಕೊಂಡು ಹೇಳ್ತಾರೆ ಅನ್ನೋದನ್ನ ಕೂಡ ಕುಮಾರಸ್ವಾಮಿ ಅವರೇ ಹೇಳಿದ್ದಾರೆ. ಇನ್ ಇನ್ನು ಇನ್ನು ಮುಂದುವರೆದು ಹೇಳ್ತಾರೆ, ಆ ಹೆಣ್ಮಗು ಕೈಯಲ್ಲೂ ಬಟ್ಟೆ ಬಿಚ್ಕೊಂಡು ರೋಡಲ್ಲಿ ಒದಿಸ್ಕೊಂಡ್ರಲ್ಲ ಅಂಥ ನೀಚರು, ಅಷ್ಟು ಅಷ್ಟು ಹೀನ ಸ್ಥಿತಿಯಲ್ಲಿ ಇರುವವರು ಕೂಡ ಇವತ್ತು ನಾನು ಸಂಪನ್ನ ಅನ್ನೋ ರೀತಿಯಲ್ಲಿ ನಮ್ಮನ್ನ ಪ್ರಶ್ನೆ ಮಾಡ್ತಾರಾ, ಗೊಡ್ಡು ಬೆದರಿಕೆ ಹಾಕ್ತಾರಾ? ಇಂಥ ಗೊಡ್ಡು ಬೆದರಿಕೆಲ್ಲ ನಾವು ಹೆದರೋನಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವರು ಲಿಟ್ರಲಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಎಷ್ಟು ದಿನದಿಂದ ಅವ್ರಿಗೆ ಸಿಟ್ಟಿತ್ತೋ ಗೊತ್ತಿಲ್ಲ ಈ ಒಂದು ನೇರ ನೇರ ದಾಳಿಗೆ, ಅಥವಾ ಎಷ್ಟು ದಿನದಿಂದ ಕಾದ್ಕೊಂಡಿದ್ರು, ಅಥವಾ ಎಷ್ಟು ದಿನದಿಂದ ತಡ್ಕೊಂಡಿದ್ರು, ಎಷ್ಟು ದಿನದಿಂದ ಸುಧಾರಿಸ್ಕೊಂಡು ಬಂದಿದ್ರೋ ಗೊತ್ತಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಇವತ್ತು ಅವರೊಳಗಿದ್ದಂಥ ಆಕ್ರೋಶವನ್ನು ವ್ಯಕ್ತಪಡಿಸ್ಬಿಟ್ಟಿದ್ದಾರೆ. ಬಟ್ ವಿಶೇಷ ಏನು ಗೊತ್ತಾ, ಯಾವ ಮಾಧ್ಯಮದಲ್ಲೂ ಕೂಡ ಈ ಸ್ಟೋರಿ ಬರಲ್ಲ. ಯಾವ ಮಾಧ್ಯಮಕ್ಕೂ ಬೇರೆ ಮಾಧ್ಯಮದ ವಿಷಯಗಳು ಬೇಕಾಗಿಲ್ಲ. ಯಾಕೆ ಸ್ವಾಮಿ, ಅವ್ರು ತಪ್ಪು ಮಾಡ್ತಿರೋ ತಪ್ಪಲ್ವಾ? ಅವರು ಒಬ್ಬ ಒಬ್ಬ ಕೇಂದ್ರ ಮಂತ್ರಿ ಹೇಳ್ತಾ ಇದ್ದಾರೆ, ಕೋಟಿಗಟ್ಟಲೆ ಹಗರಣ ಮಾಡಿದ್ದಾನೆ, ಕೋಟಿಗಟ್ಟಲೆ ಬ್ಲಾಕ್ ಮೇಲ್ ಮಾಡಿದ್ದಾನೆ ಅಂತ, ತಪ್ಪಲ್ವಾ ಅದು? ಯಾರೋ ಒಬ್ಬ ವ್ಯಕ್ತಿ ಕೋಟಿಗಟ್ಟಲೆ ದುಡ್ಡು ಮಾಡಿ ಕೋಟಿಗಟ್ಟಲೆ ಹಗರಣ ಮಾಡಿದ್ರೆ ನಾವು ಪ್ರತಿದಿನ ಏನ್ ಹಂಗೆ ವಾರಗಟ್ಟಲೆ ಅವನನ್ನ ಹಿಡಿದು ಉಜ್ಜಬೇಕಾದ್ರೆ, ನಾನು ಆ ಹಗರಣದಲ್ಲಿದ್ದಾಗ ನನ್ನನ್ನು ಬೇರೆ ಯಾರು ಪ್ರಸಾರ ಮಾಡಬಾರ್ದಾ? ನನ್ನನ್ನು ಬೇರೆ ಯಾರು ಪ್ರಚಾರ ಮಾಡಬಾರ್ದಾ? ನನ್ನನ್ನು ಯಾರು ಸಾರ್ವಜನಿಕವಾಗಿ ಬೆತ್ತಲೆಗೊಳಿಸಬಾರ್ದಾ? ನಿಮಗೆ ಗೊತ್ತಿರಲಿ, public impact ಯಾವತ್ತೂ ಕೂಡ ಪಬ್ಲಿಕ್ ಪರವಾಗೆ ಅನ್ನೋದಕ್ಕೆ ಇವತ್ತಿನ ವಿಡಿಯೋ ಸಾಕ್ಷಿ. ಯಾಕೆ ಈ ವಿಡಿಯೋವನ್ನು ಎತ್ಕೊಂಡ್ವಿ ಅಂದರೆ, ತಪ್ಪು ಯಾರೇ ಮಾಡಿದ್ರು, ಎಂಥ ವ್ಯಕ್ತಿಯಾಗಿದ್ರು, ಎಲ್ಲೇ ಇದ್ರು ಅದನ್ನ ನೇರ ನೇರವಾಗಿ ಪಬ್ಲಿಕ್ ಮುಂದೆ ಇಡುವಂಥ ಏಕೈಕ ಮಾಧ್ಯಮ ನಮ್ಮದು. ಹಾಗಾಗಿ public impact ಇವತ್ತು ಈ ಸ್ಟೋರಿಯನ್ನು ಬಿತ್ತರಿಸ್ತಾ ಇದೆ. ಇದಕ್ಕೆ ನೀವು ಮೆಚ್ಚುಗೆ ವ್ಯಕ್ತಪಡಿಸ್ತಿರೋ ಅಥವಾ ನೀವು ಏ ಇದು ಕಳಿಸ್ಬಾರ್ದಿತ್ತು ಅಂತ ಹೇಳ್ತಿರೋ ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ಆತ್ಮಸಾಕ್ಷಿಯಾಗಿ ನಮ್ಮ ವೃತ್ತಿ ಧರ್ಮಕ್ಕೆ ನಾವು ನ್ಯಾಯ ಒದಗಿಸುವ ಏಕೈಕ ಉದ್ದೇಶದಿಂದ ಇವತ್ತಾದಂಥ ಒಬ್ಬ ಕೇಂದ್ರ ಸಚಿವರ ಬೆಳವಣಿಗೆಯನ್ನ, ಕೇಂದ್ರ ಸಚಿವರ ಆಕ್ರೋಶವನ್ನ, ಕೇಂದ್ರ ಸಚಿವರ ಮೇಲಿರುವಂಥ ಒಂದಷ್ಟು ಆರೋಪಗಳಿಗೆ ಅವ್ರು ಕೊಟ್ಟಂಥ ರಿಯಾಕ್ಷನ್ಗಳನ್ನ ನಾವು ಬಿತ್ತರಿಸ್ತಾ ಇದ್ದೇವೆ, ನಿಮ್ಮೆಡೆಗೆ ಕಳಿಸ್ತಾ ಇದ್ದೇವೆ. ಹಾಗಾಗಿಯೇ ಇಂಪ್ಯಾಕ್ಟ್ ಆದಂಥ ಸ್ಟೋರಿಯನ್ನೇ ಕೊಡುತ್ತೆ ಎಂಬ ಭರವಸೆಯನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಯಾವುದನ್ನು ತಿರುಚುವ, ಯಾವುದನ್ನು ಖಾರ ಮಸಾಲೆ ಹಾಕುವ, ಯಾವುದನ್ನು ಕಟ್ ಮಾಡಿ ಅಲ್ಲಿಂದ ಇಲ್ಲಿಗೆ ಸೇರಿಸುವ ಕಾರ್ಯಕ್ರಮ ಮಾಡಿಲ್ಲ. ಅವ್ರು ಏನು ಹೇಳಿದಾರೋ ಅದನ್ನ ಯಥಾ ಪ್ರಕಾರ ವಿತ್ ಸಾಕ್ಷಿಯೊಂದಿಗೆ ನಿಮ್ಮ ಮುಂದೆ ಇಟ್ಟಿದ್ದೇವೆ. ನೀವು ಇದನ್ನ ನೋಡಿ ನಿಮ್ಮ ಒಪಿನಿಯನ್ಗಳನ್ನು ನೇರವಾಗಿ ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಾಳೆ ಮತ್ತೊಂದು ಇಂಪ್ಯಾಕ್ಟ್ ಆದಂಥ ಸ್ಟೋರಿಯೊಂದಿಗೆ ಪಬ್ಲಿಕ್ ಫೋಕಸ್ನಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮನ್ನು ಫಾಲೋ ಮಾಡ್ತಾ ಇರಿ. ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮನ್ನು ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ.
ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.